ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಿಮಗೆ ಸಿಂಪಲ್ಲಾಗಿ ಪಲಾವ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತರಕಾರಿ ಬೇಡ, ಮಸಾಲೆ ರುಬ್ಬೋದು ಬೇಡ, ಹಾಗೆ ಪಲಾವ್ನ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ. ನಾವು ಹಾಕೋಡಿಯೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಹಾಗೆ ಲೈಕ್ ಮಾಡೋದಂತ ಮರಿಬೇಡಿ. ವಿಡಿಯೋ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ರೆಸಿಪಿ ಯಾವ ಥರ ಬಂತು ಅಂತ. ಹಾಗೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ನಿಮಗೆ ದಿಢೀರಾಗಿ ಮಾಡುವಂಥ ಬ್ರೇಕ್ಫಾಸ್ಟ್ ರೆಸಿಪಿ ಇದು.
ಈಗ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಭಾರಿ ಸಿಂಪಲ್ ಇದು. ನೋಡ್ರಿ, ಇಲ್ಲಿ ಎಣ್ಣೆ ಹಾಕಿ ಇಟ್ಕೊಂಡಿನಿ ಕುಕ್ಕರ್ನಾಗ. ಇಲ್ಲಿ 2 ಪಲಾವ್ ಎಲೆ ತೊಗೊಂಡಿನಿ, 1 ಸ್ಪೂನಷ್ಟು ಸೋಂಪು ಕಾಳು ತೊಗೊಂಡಿನಿ. ಹಾಗೆ ಇಲ್ಲಿ ನೋಡಿ ಚಕ್ರ ಮೊಗ್ಗು ತೊಗೊಂಡಿದ್ದೀನಿ, 2 ಇಲ್ಲಿ ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಖಾರಕ್ಕೆ ಅಂತ ಹೇಳಿ. ಇಲ್ಲಿ 4 ಲವಂಗ ತೊಗೊಂಡಿನಿ ನೋಡಿ, ಅರ್ಧ ಇಂಚಷ್ಟು ಚಕ್ಕಿ ತೊಗೊಂಡಿದ್ದೀನಿ. ಒಂದು ಇಲ್ಲಿ ಜಾಪತ್ರೆನ ತೊಗೊಂಡಿದ್ದೀನಿ. ಇಷ್ಟು ಸಾಕು ನಮಗೆ. ಇದು ಎಣ್ಣೆ ಕಾದ್ಮೇಲೆ ಇದನ್ನೆಲ್ಲ ಹಾಕೊಂಡ್ಬಿಡೋಣ. ಇದು ಈ ರೀತಿ ಫ್ರೈ ಮಾಡ್ಕೋಬೇಕು. ಇಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಇದು ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಮೇಲೆ ನೀವು ಮುಚ್ಕೋಬೇಕಿದು. ಮುಚ್ಚಿಲ್ಲ ಅಂದ್ರೆ ಎಲ್ಲ ಎಣ್ಣೆ ಸಿಡಿತದ. ಫಸ್ಟೇ ಹೇಳತ್ತೀನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಮೇಲೆ ಇದು ಮುಚ್ಕೊಳ್ಳೇಬೇಕು. ಈ ಥರ ಮುಚ್ಕೊಂಡಿಲ್ಲ ಅಂದ್ರೆ ಎಣ್ಣೆ ಭಾಳ ಸಿಡಿತದ. ಹಾಗಾಗಿ ಇದು ಮುಚ್ಕೋಬೇಕಾಗ್ತದೆ ನೀವು. ಯಾಕಂದ್ರೆ ಇದಕ್ಕೆ ಈರುಳ್ಳಿ ಅದೆಲ್ಲ ಹಾಕೊಂಡ್ರೆ, ತರಕಾರಿ ಎಲ್ಲ ಹಾಕೊಂಡ್ರೆ ಅದು ಎಣ್ಣೆ ಸಿಡಿಯಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಹಾಗೆ ಹಾಕೊಂಡ್ರೆ ಎಣ್ಣೆ ಸಿಡಿತದೆ. ಅದಕ್ಕೆ ನಾನು ಇಲ್ಲಿ ನೋಡಿ ಕೊಬ್ಬರಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ನಾವು ಇದು ಈರುಳ್ಳಿ, ಟೊಮೊಟೊ ಏನೂ ಯೂಸ್ ಮಾಡ್ತಾ ಇಲ್ಲ, ತರಕಾರಿ ಏನೂ ಯೂಸ್ ಮಾಡ್ತಾ ಇಲ್ಲ. ಇವತ್ತಿಷ್ಟೇ ಸಿಂಪಲ್ಲಾಗಿ ಈ ರೈಸ್ನ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ತರಕಾರಿ ಎಲ್ಲ ತಿನ್ನಲ್ಲ ಮಕ್ಕಳು, ಒಬ್ಬೊಬ್ರು ತಿಂದೇ ಇರೋರು ಈ ರೀತಿನೂ ಮಾಡಿಕೊಡ್ಬೋದು, ತರಕಾರಿ ಹಾಕಿನೂ ಮಾಡಿಕೊಡ್ಬೋದು. ನಾನು ಏನೂ ಇಲ್ಲ ಅನ್ನೋ ಟೈಮಲ್ಲಿ ಈ ರೀತಿ ನಾವು ಮಾಡ್ಕೋಬೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ತರಕಾರಿ ಏನಿಲ್ಲಪ್ಪ, ನಾವು ಈ ಥರ ರೈಸ್ ತಿನ್ನಬೇಕು, ಈ ಥರ ಪಲಾವ್ ತಿನ್ನಬೇಕು ಅಂದಾಗ ನಾವು ಈ ರೀತಿ ಪಲಾವ್ನ ಮಾಡ್ಕೋಬೋದು. ಒಂದೊಂದು ಟೈಮಲ್ಲಿ ತರಕಾರಿ ಇರಲ್ಲ, ಒಂದೊಂದು ಟೈಮ್ ಈರುಳ್ಳಿ ಇರಲ್ಲ. ಇಲ್ಲ ಅನ್ನೋ ಟೈಮಲ್ಲಿ ಈ ರೀತಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ಇರೋ ಟೈಮಲ್ಲಿ ನೀವೆಲ್ಲ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಸಿಂಪಲ್ಲಾಗಿ ನಿಮಗೆ ಪಲಾವ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಸ್ತೂರಿ ಮೆಂತ್ಯನ ಹಾಕೋಬೇಕು. ಇದಕ್ಕೆ ನೀವು ಬೇಕಂದರೆ ಪುದೀನ, ಕೊತ್ತಂಬರಿ ಎಲ್ಲ ಹಾಕೋಬೋದು. ನಾನು ಇವಾಗ ನಿಮ್ಗೆ ಹೇಳ್ದಂಗೆ ಸದ್ಯಕ್ಕೆ ಏನೂ ಇಲ್ಲಪ್ಪ ಅಂದರೂ ಕೂಡ ನೀವು ಪಲಾವ್ನ ರೆಡಿ ಮಾಡ್ಕೋಬೋದು. ಹಾಗೆ ನಾನು ಇಲ್ಲಿ ತೋರಿಸ್ತಾ ಇರೋದೀಗ ನೋಡಿ, ಕಸ್ತೂರಿ ಮೆಂತ್ಯ ಹಾಕೊಂಡಿದ್ದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡ್ರಿ, ಕುದಿಬೇಕಿದು. ಇದು ಕುದಿಯೋ ಟೈಮಲ್ಲಿ ನಾವು ಅಕ್ಕಿ ತೊಳೆದು ಏನು ಇಟ್ಕೊಂಡಿರ್ತೀವಲ್ಲ, ಆ ಅಕ್ಕಿನ ಹಾಕೋಬೇಕು. ನಾನಿಲ್ಲಿ ರಾಸನ್ ಅಕ್ಕಿನೇ ತೊಗೊಂಡಿದ್ದೀನಿ ನೋಡ್ರಿ. ಈಗ ರಾಸನ್ ಅಕ್ಕಿನೇ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಸೋನಾ ಮಸೂರಿ ತೊಗೊಳ್ಳಿ, ಬಾಸ್ಮತಿ ರೈಸ್ ತೊಗೊಳ್ಳಿ, ಯಾವಾದ್ರಾದ್ರೂ ಮಾಡ್ಕೋಬೋದು. ನಾನು ರಾಸನ್ ಅಕ್ಕಿಲಿ ಯಾಕೆ ಮಾಡಕತ್ತೀನಿ ಅಂದ್ರೆ ಇದಕ್ಕೆ ಟೇಸ್ಟ್ ಭಾಳ ಚಂದ ಆಗ್ತದ, ಹಾಗಾಗಿ ಅದರಲ್ಲೇ ಮಾಡಕತ್ತೀನಿ ನಾ. ಈಗ ಕುದಿಯಕತ್ತೈತಿ ನೋಡ್ರಿ, ಅದಕ್ಕೆ ಅಕ್ಕಿ ಹಾಕೊಳ್ಳೋಣಂತ. ಇದನ್ನ ನಾವಿಲ್ಲಿ ಮಿಕ್ಸ್ ಮಾಡ್ಕೋಬೇಕು ಈಗ. ಅಕ್ಕಿ ನೀವು ನೆನೆಸಿಟ್ಕೊಂಡು ಮಾಡ್ರಿ ಚಲೋ ಆಗ್ತದ. ನಾನು ಕೂಡ ನೆನೆಸಿಟ್ಟಿದ್ದೆ. ಆದ್ರೆ ನೆನೆಸಿಟ್ಟು ನೀವು ಈ ಥರ ತಿರುಗಾಡ್ಬೇಕಂದ್ರೆ, ನೀವು ಈ ಥರ ಮಿಕ್ಸ್ ಮಾಡ್ಕೋಬೇಕಂದ್ರೆ ತುಂಬ ಗರಿಬಿರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಕ್ಕಿ ಕಟ್ಟಾದ್ರೆ ಅನ್ನ ಅಷ್ಟು ಚಂದ ಬರಲ್ಲ. ಹಾಗಾಗಿ ಸ್ವಲ್ಪ ನಿಧಾನಕ್ಕಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇನ್ನು ಸ್ವಲ್ಪ ಮಸಾಲೆ ಹಿಡ್ಕೊಳ್ಳಿ. ಈಗ ಇದಕ್ಕೆ ಉಪ್ಪು ಹಾಕೊಂಡ್ರತ್ತ ಇದು ನೋಡ್ರಿ ಸ್ವಲ್ಪ ಕುದಿಯಾಕತ್ತದಲ್ಲ. ಈಗ ಇದಕ್ಕೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಉಪ್ಪು ಹಾಕೋಬೇಕು. ಇದಕ್ಕೆ ಉಪ್ಪು ಹಾಕೊಂಡು ಒಂದ್ಸತಿ ಮಿಕ್ಸ್ ಮಾಡ್ಕೊಂಬಿಡ್ರಿ ಇದನ್ನ. ನಿಮ್ಗೆ ಬೇಕಂದ್ರೆ ತುಪ್ಪ ಹಾಕೋಬೋದು, ಇಲ್ಲ ಅಂದ್ರೆ ಬೇಡ. ನಾನು ಒಂಚೂರು ತುಪ್ಪ ಹಾಕೋತೀನಿ ಈಗ. ನೋಡ್ರಿ, ಒಂದು ಸ್ಪೂನು ತುಪ್ಪ ಹಾಕಾಕತ್ತೀನಿ. ಮಕ್ಕಳಿಗೆ ಒಬ್ಬೊಬ್ರು ಮಕ್ಳು ಏನು ಮಾಡ್ತಾರೆ, ಮ್ಯಾಲೆ ಹಾಕಿ ಕೊಟ್ರೆ ತಿನ್ನಲ್ಲ. ಮ್ಯಾಲೆ ಪಲಾವ್ ಮ್ಯಾಲೆ ಹಾಕೊಂಡು ತಿಂದ್ರೆ ಚಲೋ ಆಗ್ತದೆ, ಆದ್ರೆ ಒಬ್ಬೊಂದು ಮಕ್ಳು ತಿನ್ನಲ್ಲಲ್ಲ. ಅವಾಗ ನೀವು ಈ ರೀತಿ ಹಾಕಿ ಮಾಡಿಕೊಡ್ರಿ. ತುಪ್ಪ ತುಂಬ ಒಳ್ಳೇದು ಆರೋಗ್ಯಕ್ಕೆ. ಹಾಗಾಗಿ ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವಿಲ್ಲಿ ನೀರು ಹಾಕೊಂಡ್ಬಿಡೋಣ್ರಿ. ಅಕ್ಕಿಗೆ ನೀರು ಎಷ್ಟು ತೊಗೊಂತದ ನೋಡಿಕೊಂಡು ನೀವು ನೀರು ಹಾಕೋರಿ. ಯಾಕಂದ್ರೆ ಒಂದೊಂದು ಅಕ್ಕಿ ನೀರು ತೊಗೊಂತ, ಒಂದೊಂದು ಅಕ್ಕಿ ನೀರು ತೊಗೊಳಲ್ಲ. ಹಾಗಾಗಿ ನಿಮ್ಮ ಅಕ್ಕಿ ಅಂದಾಜು ಮೇಲೆ ನೀರನ್ನ ಹಾಕೊಳ್ರಿ. ಸೊಸೈಟಿ ಅಕ್ಕಿ ಅಂದ್ರೆ ರಾಸನ್ ಅಕ್ಕಿನೇ ಸ್ವಲ್ಪ ನೀರು ಜಾಸ್ತಿ ತೊಗೋತಾವ. ಸೋನಾ ಮಸೂರಿ ಅಕ್ಕಿ ಎಲ್ಲ ನೀರು ತೊಗೊಳಲ್ಲ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕಿದ್ದೀನಿ ಇಲ್ಲಿ. ನೀವು ಸೋನಾ ಮಸೂರಿ ಅಕ್ಕಿ ಮಾಡಿದ್ರೆ ಸ್ವಲ್ಪ ಅದಕ್ಕೆ ನೋಡಿಕೊಂಡು ನೀರು ಹಾಕ್ಕೊಂಡು ಮಾಡಿರಿ. ಇವಾಗ ಇದೆಲ್ಲ ಮಿಕ್ಸ್ ಆಗೈತಿ. ಇನ್ನೇನದ ಕುದಿಲಿಕ್ಕೆ ಇದನ್ನ ಮುಚ್ಚಿಬಿಟ್ಬಿಡೋದು ಇಷ್ಟೇ. ಚಂದ ಕುದಿ ಹಿಡಿಬೇಕಿದು. ಕುದಿ ಹಿಡಿದಾಗ ಗ್ಯಾಸ ಸಣ್ಣ ಮಾಡ್ಕೊಂಬಿಡ್ರಿ. ಅವಾಗ ಉದುರಾಗೆ ಚಂದ ಬರ್ತದೆ ರೈಸ. ಈಗ ಇದನ್ನು ಮುಚ್ಚಿಬಿಡ್ತೀನಿ ನಾ. ನೋಡ್ರಿ, ಇಲ್ಲಿ ಪಲಾವ್ ರೆಡಿ ಆಗೈತಿ. ಸಿಂಪಲ್ ಖಾಲಿ ಪಲಾವ್ ಇದು. ನೋಡ್ರಿ ಎಷ್ಟು ಉದುರಾಗಿ ಬಂದದ. ರಾಸನ್ ಅಕ್ಕಿದೆ ನೋಡ್ರಿ, ಎಷ್ಟು ಉದುರು ಬಂದದ, ಎಷ್ಟು ಚಂದ ಬಂದದ ಅನ್ನ.
ಭಾರಿ ಮಸ್ತ್ ಆಗ್ತದೆ ಇದು. ಘಮ ಕೂಡ ಹಾಗೆ ಬರಾಕತ್ತೈತಿ. ಹೊಸ್ದಾಗಿ ಟ್ರೈ ಮಾಡೋರು ಕೂಡ ಈ ರೀತಿ ಮಾಡ್ಕೋಬೋದು. ತರಕಾರಿ ಇಲ್ಲ ಅಂದ್ರೂ ಕೂಡ ಮಾಡ್ಕೋಬೋದು. ನಿಮಗೆ ಬೆಳಗ್ಗೆ ನಾಷ್ಟಕ್ಕಾಗಲಿ ಬ್ರೇಕ್ಫಾಸ್ಟಿಗಾಗಿ ಬೇಗ ಅರ್ಜೆಂಟಿಗೆ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ, ಯಾವ ಥರ ಬಂತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಬಿಸಿ ಬಿಸಿ ವೈಟ್ ಪಲಾವ್ ರೆಡಿ.
ನೋಡಿ, ಬಿಸಿ ಬಿಸಿ ಪ್ಲೈನ್ ಪಲಾವ್ ರೆಡಿ. ತುಂಬ ಸುಲಭವಾಗಿ ಮಾಡುವಂಥ ಪಲಾವ್ ರೆಸಿಪಿ ಇದು. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ ಈ ರೆಸಿಪಿ ಅನಿಸಿಕೆನ. ಹಾಗೆ ನಮ್ಮ ರೆಸಿಪಿನ ನಿಮ್ಮ ರಿಲೇಷನ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾಕಂದರೆ ನನಗೆ ಇನ್ನೂ ಹೊಸ ಹೊಸ ರೆಸಿಪಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಖುಷಿ ಆಗುತ್ತೆ. ರೆಸಿಪಿನ ಇಷ್ಟಪಡ್ತಾ ಇದ್ದಾರೆ, ಇನ್ನೂ ವೆರೈಟಿ ರೆಸಿಪಿಗಳು ಮಾಡಬೇಕು ಅಂತ ನನಗೂ ಅನಿಸುತ್ತೆ. ಹಾಗಾಗಿ ಕಮೆಂಟ್ ಮೂಲಕ ನನಗೆ ರೆಸಿಪಿ ಅನಿಸಿಕೆನ ತಿಳಿಸಿ. ದಯವಿಟ್ಟು ಒಂದು ಲೈಕ್ ಮಾಡಿ. ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you ಎಲ್ಲರಿಗೂ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.